Hi hello friends, welcome back to Mr Mrs Lakshmi Arun vlogs. ನಂಗೆ ತುಂಬಾ ದಿವಸದ ಆಸೆ ಇದೆ, ನಾನು ತುಂಬಾ ಜನಕ್ಕೆ ಊಟ ಕೊಡ್ಬೇಕು ಅಂತ ಒಂದ್ ಕನ್ಸಿದೆ. ಬಟ್ ಆ ಕನ್ಸು ಯಾವಾಗ್ಲೂ ನನ್ಸಾಗಲ್ಲ ಅಂತ ಫೀಲ್ ಆಗ್ತಿತ್ತು. ಯಾಕಂದ್ರೆ ಸುಮಾರು ವರ್ಷದಿಂದ ಯೋಚನೆ ಮಾಡ್ತಿದ್ದೀನಿ ನಾನು, ತುಂಬಾ ಜನಕ್ಕೆ ಅನ್ನದಾನ ಮಾಡ್ಬೇಕು ಆತರ ಈ ತರ ಅಂತ. ಬಟ್ ಯಾವತ್ತೂ ಅದು ನೆರವೇರಲ್ಲ ಅಂತ ಫೀಲ್ ಆಗ್ತಿತ್ತು. ಯಾಕಂತ ಹೇಳಿದ್ರೆ ನಾವು ಸಣ್ಣದಾಗಿ ಸ್ಟಾರ್ಟ್ ಮಾಡಿದ್ರೇನೆ ಅದು ಗ್ರಾಜುಯಲಿ ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ. ನಾವು ಸ್ಟಾರ್ಟೇ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಅದು ವರ್ಷ ವರ್ಷ ಅದು ಪೋಸ್ಟ್ಪೋನ್ ಆಗ್ತಾನೆ ಹೋಗ್ತಾ ಇರುತ್ತೆ. ಅದಕ್ಕೆ ನಾನು ಇವತ್ತು ಹೆಂಗ್ ಯೋಚನೆ ಮಾಡಿದ್ವಿ ಅಂದ್ರೆ, ಇವತ್ತು ಥರ್ಸ್ಡೇ ಅಲ್ವಾ, ಸೊ ಅದಕ್ಕೆ ನಾನೇ ಅಡ್ಗೆ ಮಾಡ್ಬಿಟ್ಟು ಯಾರ್ ನೀಡಿ ಇದಾರೋ ಅವ್ರಿಗೆ ತಗೊಂಡೋಗಿ ಕೊಡ್ಬೇಕು ಅಂತ. ಎಲ್ಲರೂ ಎಲ್ಲರಿಗೂ ಸಹಾಯ ಮಾಡೋದಕ್ಕಾಗಲ್ಲ, ಆದ್ರೆ ಎಲ್ಲರೂ ಯಾರಿಗಾದ್ರೂ ಒಬ್ರಿಗಾದ್ರೂ ಸಹಾಯ ಮಾಡುವಂತ ಕೆಪಾಸಿಟಿ ದೇವ್ರು ಕೊಟ್ಟೆ ಕೊಟ್ಟಿರ್ತಾನೆ. ಸೊ ಅದನ್ನ ಬಳಸ್ಕೊಂಡು ನಾವು ಒಂದ್ 4 ಜನಕ್ಕೆ ಸಹಾಯ ಮಾಡಿದ್ರೆ ಸೊ ಅದ್ರಿಂದ ಅವರು ಖುಷಿಯಾಗಿರ್ತಾರೆ, ಕೊಡೋದ್ರಿಂದ ನಾವು ಖುಷಿಯಾಗಿರ್ತೀವಿ. ದೇವ್ರು ನಮಗ್ ಕೊಟ್ಟಿರೋದನ್ನ ಇನ್ನೊಬ್ರ ಜೊತೆಲಿ ಹಂಚ್ಕೊಂಡ್ ತಿನ್ನೋದ್ರಲ್ಲಿ ತುಂಬಾನೇ ಸಂತೋಷ ಇದೆ ಅಲ್ವಾ. ಸೊ ಈ ರೀತಿಯಾಗಿ ಅಟ್ಲೀಸ್ಟ್ ಮಂತ್ಲಿ ಒನ್ಸ್ ಆದ್ರೂ ಅಥವಾ 2 ವೀಕ್ಸ್ ಒನ್ಸ್ ಆದ್ರೂ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ನೋಡೋಣ ಇದು ಯಾವ ರೀತಿ ಹೋಗುತ್ತೆ ಅಂತ. ಇದು ನನ್ ಫಸ್ಟ್ ಅಟೆಂಪ್ಟ್, ಯಾವ ರೀತಿ ಆಗುತ್ತೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ತುಂಬಾ ಖುಷಿ ಖುಷಿಯಿಂದ ಅಡ್ಗೆ ಮಾಡಿದೀನಿ. ಅದನ್ನ ತಗೊಂಡೋಗ್ ಕೊಡೋವಾಗ ಜನ ಯಾವ ರೀತಿ ಸ್ವೀಕಾರ ಮಾಡ್ತಾರೆ ಅಂತ ನೋಡೋಣ. ವಯಸ್ಸಾದವರು, ಮಕ್ಳು ಮತ್ತೆ ತುಂಬಾ ನೀಡಿಯಲ್ಲಿರೋರ್ನ ಹುಡ್ಕೊಂಡೋಗಿ ಊಟ ಕೊಡ್ಬೇಕು ಅಂತ ಅನ್ಕೊಂಡಿದೀನಿ. ಅಡ್ಗೆ ಈಗ ಆಲ್ಮೋಸ್ಟ್ ರೆಡಿ ಆಗಿದೆ. ಪೊಂಗಲ್ಗೆ ಎಲ್ಲ ರೆಡಿ ಮಾಡಿದೀನಿ. ಜಸ್ಟ್ ಒಗ್ಗರಣೆ ಹಾಕ್ಬೇಕು, ಚಟ್ನಿ ರೆಡಿ ಮಾಡಿದೀನಿ. ಸೊ ಬನ್ನಿ ನೋಡೋಣ.
ಬೆಳಗ್ಗೆ ಎದ್ದಿದ ತಕ್ಷಣನೇ ಅಕ್ಕಿನೂ ಮತ್ತು ಹೆಸ್ರು ಕಾಳು ತೊಗರಿಬೇಳೆನೂ ನೆನ್ಸಾಕ್ಬಿಟ್ಟಿದ್ದೆ. ಸೊ ಅದನ್ನು ನೀಟಾಗಿ 3-4 ಸತಿ ವಾಶ್ ಮಾಡಿಬಿಟ್ಟು ಈ ರೀತಿ ನೆನೆಸಿಡೋದ್ರಿಂದ ಸ್ವಲ್ಪ ಸಾಫ್ಟಾಗಿ ಬರುತ್ತೆ, ಮತ್ತು ಇದು ಬಾಯಲ್ಲಿಟ್ಟರೆ ಕರ್ಗೋ ಥರ ಫೀಲ್ ಬರುತ್ತೆ. ಚೆನ್ನಾಗಿ ತೊಳೆದ ಮೇಲೆ 3ರಿಂದ 4 ಗ್ಲಾಸು ನೀರು ಹಾಕಿ ಇದನ್ನು ಹಾಗೆ ನೆನೆಯಕ್ಕೆ ಬಿಟ್ಬಿಟ್ಟಿದ್ದೆ. ಆಲ್ಮೋಸ್ಟು 1.5 ಅವರು ನಾನು ಬೇರೆ ಕೆಲಸ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಇದು ಅಡುಗೆ ಮಾಡ್ಕೊಳ್ಳೋಣ ಅಂತ ಸೈಡಲ್ಲಿ ಎತ್ತಿಟ್ಬಿಟ್ಟೆ. ಸೊ ಚಟ್ನಿಗೆ ಹುರ್ಗಡ್ಲೆ ಚಟ್ನಿನೇ ಮಾಡ್ತಾಯಿದ್ದೀನಿ. ಸೊ ಹುರ್ಗಡ್ಲೆ ಮತ್ತು ಇದಕ್ಕೆ ಹಸಿರು ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ತೆಂಗಿನಕಾಯಿ, ಆಮೇಲೆ ಬೆಳ್ಳುಳ್ಳಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ರುಬ್ಕೊಂಡ್ರೆ ಗಟ್ಟಿ ಚಟ್ನಿ ರೆಡಿಯಾಗಿಬಿಡುತ್ತೆ. ಚಟ್ನಿಗೆ ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಹುಣಸೆ ಹಣ್ಣು ಕೂಡ ಹಾಕ್ಕೋಬೋದು, ಆದರೆ ನಾನಿಲ್ಲಿ ಹುಣಸೆ ಹಣ್ಣು ಹಾಕೋತಾ ಇಲ್ಲ, ಯಾಕೆಂದರೆ ಹುಳಿ ಬಂದುಬಿಡುತ್ತೆ ಅಂತ ಹೇಳಿಬಿಟ್ಟು. ಸೊ ಹಾಗೇನೇ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಇನ್ನು ಗಟ್ಟಿ ಚಟ್ನಿಗೆ ಒಗ್ಗರಣೆ ಕೊಡೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಸೊ ಅದಕ್ಕೆ ಎಣ್ಣೆ ಬಿಸಿ ಮಾಡಿಕೊಂಡು ಕಡಲೆಬೇಳೆ, ಸಾಸಿವೆ, ಜೀರಿಗೆ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು ಮತ್ತು 2 ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಮತ್ತು ರುಬ್ಬಿರೋ ಅಂಥ ಚಟ್ನಿನ ಹಾಕ್ಕೊಂಡ್ರೆ ಒಗ್ಗರಣೆ ಆಗಿಬಿಡುತ್ತೆ.
ಇನ್ನು ಪೊಂಗಲ್ಗೆ ಗಟ್ಟಿ ಚಟ್ನಿ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇನ್ನು ಪೊಂಗಲ್ ಮಾಡ್ಕೊಳ್ಳೋದಕ್ಕೆ ಅಕ್ಕಿ ನೆನೆಸಿಟ್ಟಿದ್ದೆ ಅಲ್ವಾ, ಅದನ್ನು ನಾನು ಕುಕ್ಕರ್ಗೆ ಹಾಕ್ಕೊಳ್ತಿದ್ದೀನಿ. ಆಮೇಲೆ ಬೇಳೆ ಕೂಡ ನೆನೆಸಿಟ್ಟಿದ್ದೆ ಅಲ್ವಾ, ಎರಡನ್ನೂ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರ್ಶಿಣದ ಪುಡಿ ಅರ್ಧ ಚಮಚ ಹಾಕಿ 3ರಿಂದ 4 ವಿಸಿಲು ಬೇಯಿಸ್ಕೊಬೇಕು. ಪೊಂಗಲ್ಲು ಸಾಫ್ಟ್ ಸಾಫ್ಟಾಗಿದ್ರೇ ಚೆನ್ನಾಗಿರೋದು, ಬಾಯಲ್ಲಿಟ್ಟರೆ ಕರ್ಗೋ ರೀತಿ. ಸೊ ಈ ರೀತಿ ಬೇಯಿಸ್ಕೊಂಡ್ಮೇಲೆ ಇದಕ್ಕೆ ತುಪ್ಪದ ಒಗ್ಗರಣೆ ಕೊಟ್ಕೊಳ್ಬೇಕು. ಸೊ ಇಲ್ಲಿ ನಾನು 3ರಿಂದ 4 ಸ್ಪೂನು ತುಪ್ಪ ಹಾಕ್ಕೊಳ್ತಿದ್ದೀನಿ. ಸೊ ತುಪ್ಪ ಕರ್ಗಿ ಬಂದಮೇಲೆ ಇದಕ್ಕೆ 1 ಸ್ಪೂನು ಕಡಲೆಬೇಳೆ ಮತ್ತು ಒಂದು ಸ್ವಲ್ಪ ಗೋಡಂಬಿ ಹಾಕ್ಕೊಂಡು ಅದು ಗೋಲ್ಡನ್ ಬ್ರೌನ್ ಬರೋವರೆಗೂ ಸ್ವಲ್ಪ ಹುರ್ಕೊಳ್ಬೇಕು. ಅದಾದಮೇಲೆ ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಹಾಕಿ ಮೆಣಸು, ಕಾಳು ಮೆಣಸು ಹಾಕ್ಕೊಂಡು ಸಣ್ಣ ಸಣ್ಣದಾಗಿ ಹೆಚ್ಚಿರೋ ಅಂಥ ಶುಂಠಿನ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಅಂತ 5ರಿಂದ 6 ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದು ದಪ್ಪ ಮೆಣಸಿನ್ಕಾಯಿ ಇರೋದ್ರಿಂದ ಖಾರ ಇರೋಲ್ಲ, ಅದಕ್ಕೆ 5ರಿಂದ 6 ಹಾಕಿದ್ದೀನಿ. ನೀವು ಸಣ್ಣ ಮೆಣಸಿನ್ಕಾಯಿ ತಗೊಳ್ತಿದ್ದೀರಾ ಅಂತ ಹೇಳಿದ್ರೆ ಅದು ಖಾರ ಇದ್ದರೆ 3 ಹಾಕಿದ್ರೆ ಸಾಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕಿ ನಾವು ಆಲ್ರೆಡಿ ಬೇಯಿಸಿಟ್ಕೊಂಡಿದ್ದೀವಲ್ಲ ಅನ್ನ ಮತ್ತು ಬೇಳೆ, ಅದು ಆ ಮಿಕ್ಸ್ಚರ್ನ ಇದರಲ್ಲಿ ಹಾಕಿ ಕಲಿಸ್ಕೊಡ್ಬೇಕು. ಸೊ ಈ ರೀತಿ ನೀಟಾಗಿ ಕಲಿಸ್ಕೊಟ್ರೆ ಆಯಿತು, ಬಿಸಿ ಬಿಸಿಯಾಗಿರುವಂಥ ಪೊಂಗಲ್ಲು ರೆಡಿಯಾಗಿಬಿಡುತ್ತೆ. ತುಂಬ ಸಾಫ್ಟ್ ಆ್ಯಂಡ್ ಬಟ್ರಿಯಾಗಿ ಬಂದಿತ್ತು ಪೊಂಗಲ್ಲು. ಇನ್ನು ನಾನು ಪ್ರೀತಿಯಿಂದ ತಯಾರು ಮಾಡಿರುವಂಥ ಪೊಂಗಲ್ನ ದೇವ್ರಿಗೂ ಕೂಡ ನೈವೇದ್ಯಕ್ಕಿಟ್ಟು ಆಶೀರ್ವಾದ ತಗೊಂಡು ಅಪ್ಲಿಕೇಶನ್ ಹಾಕಿದ್ದಾಯಿತು. ನಾನು ಮೊದಲನೇದಾಗಿ ಶುರು ಮಾಡ್ತಿರುವಂಥ ಈ ಸ್ಮಾಲ್ ಆ್ಯಕ್ಟ್ ಆಫ್ ಕೈಂಡ್ನೆಸ್ಸು ದೊಡ್ಡದಾಗಿ ಬೆಳಿಬೇಕು. ನಾನು ಈಗ ಇಬ್ರಿಗೆ ಮೂವರಿಗೆ ಹೆಲ್ಪ್ ಮಾಡ್ತಿದ್ದೀನಂದರೆ ನಾಳೆ ನೂರಾರು ಜನಕ್ಕೂ ಸಹಾಯ ಮಾಡುವಂಥ ಶಕ್ತಿ ನನಗೆ ಕೊಡಪ್ಪ ಭಗವಂತ ಅಂತ ಒಂದು ಅಪ್ಲಿಕೇಶನ್ ಕೂಡ ಹಾಕಿದ್ದಾಯಿತು.
அம்மா என்ன அப்படியே குறுகி போயிடணும் அப்படி கூடுறான் துட்டு பார்க்கொண்டா.
ಇನ್ನು ಮಾಡಿರೋ ಊಟನ ಪ್ಲಾಸ್ಟಿಕ್ ಕಂಟೈನರಲ್ಲಿ ಹಾಕಿ ಬಾಕ್ಸಸಲ್ಲಿ ಕೊಟ್ಬಿಡೋಣ ಅಂತ ಅಂದ್ಕೊಂಡೆ. ಬಟ್ ಅದಕ್ಕಿಂತ ಅಮ್ಮ ಹೇಳಿದ್ರು ಬಾಳೆ ಎಲೆಯಲ್ಲಿ ಹಾಕಿ ಪೊಟ್ಟಣ ಕಟ್ಬಿಟ್ಟು ಕೊಡು ಸಾಕು, ಅದೇ ಚೆನ್ನಾಗಿರುತ್ತೆ. ಮತ್ತು ಬಾಳೆ ಎಲೆಯಲ್ಲಿ ತಿನ್ನೋದು ಆರೋಗ್ಯಕ್ಕೂ ಒಳ್ಳೆಯದು, ಬಿಸಿ ಬಿಸಿ ಇರುತ್ತಲ್ಲ, ಪ್ಲಾಸ್ಟಿಕಲ್ಲಿ ಕೊಡಬೇಡ ಅಂತ ಹೇಳಿದ್ರು. ಅದಕ್ಕೆ ನಮ್ಮ ಮನೆಯವ್ರನ್ನ ಕಳಿಸ್ಬಿಟ್ಟು ಅಲ್ಲಿ ಮಾರ್ಕೆಟಲ್ಲಿ ಫ್ರೆಶ್ ಆಗಿ ಸಿಗುತ್ತೆ, ಸೊ ಅಲ್ಲಿಂದ ತಂದರು 4 ಬಾಳೆ ಎಲೆ. ತುಂಬ ಚೆನ್ನಾಗಿತ್ತು. ಅಮ್ಮ ಕೂಡ ಹೆಲ್ಪ್ ಮಾಡಿಕೊಟ್ರು ಕಟ್ ಮಾಡಿಬಿಟ್ಟು. ಅದು ಪೊಟ್ಟಣ ಕಟ್ಟೋದೆಲ್ಲ ಹೊಸದು ನನಗೆ. ನಾನು ಸ್ವಲ್ಪ ಅಮ್ಮನ ಹೆಲ್ಪೆಲ್ಲ ತಗೊಂಡೆ.
ಬಾ ಪುಟ್ಟ, ಇಂದ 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 ಇಂದ. ಅಯ್ಯೋ ಇಂದರಾ அப்படி உல்டா போட்டுவே ராத்திரி போட்டுனட்டும்.
ನಮ್ಮ ಪುಟಾಣಿ ಫುಲ್ಲು ಆ್ಯಕ್ಟಿವ್ ಆಗೋಗ್ಬಿಟ್ಟಿದ್ದಾನೆ.
சாமி அம்சம்மா அது எடுத்து ಇದು ಬಾ ಇಂದ ಇಂದ ಕುಚ್ಕಿಪ್ಪೋ.
ಏನಾದರೂ ಮಾಡ್ತಾ ಇರಲಿ ಅದರಲ್ಲಿ ಬಂದು ಅವನು ಕೂಡ ಹೆಲ್ಪ್ ಮಾಡ್ತಾನೆ, ಇಲ್ಲಾಂದರೆ ನಮಗೆ ಮಾಡೋದಕ್ಕೆ ಅಡ್ಡಿ ಮಾಡ್ತಾನೆ. ಅದಕ್ಕೆ ಅವ್ರ ಪಪ್ಪ ಮೇಲೆ ಎತ್ಕೊಂಡು ಹೋಗ್ಬಿಟ್ರು ಅವನ್ನ. ಇನ್ನು ನಾವೇ ಇಲ್ಲಿ ಕೆಳಗಡೆ ಕೂತ್ಕೊಂಡು ರೆಡಿ ಮಾಡ್ತಾ ಇದ್ವಿ. ಅಮ್ಮ ನನಗೆ ಪೊಟ್ಟಣ ಕಟ್ಟೋದಕ್ಕೆಲ್ಲ ಹೇಳ್ಕೊಟ್ರು. ಒಂಥರ ಚೆನ್ನಾಗಿ ಅನ್ನಿಸ್ತು ಇದು ಮಾಡ್ತಾ ಇರೋವಾಗ ಎಕ್ಸ್ಪೀರಿಯನ್ಸು. ಒಂಥರ ಏನೋ ಹೋಟೆಲಲ್ಲಿರೋರೆಲ್ಲ ಈ ರೀತಿ ಕಟ್ತಾ ಇರ್ತಾರಲ್ವ, ಒಂಥರ ಚೆನ್ನಾಗಿದೆ ಫೀಲಿಂಗ್ಸು. ಅದು ಬಾಳೆ ಎಲೆ ಮತ್ತು ಆ ರೀತಿ ಪೊಟ್ಟಣ ಕಟ್ಟಿರೋದೆಲ್ಲ ಒಂಥರ ಏಸ್ಥೆಟಿಕ್ ಆಗಿ ಫೀಲ್ ಬರ್ತಾಯಿತ್ತು.
ನೆಕ್ಸ್ಟ್ ಟೈಮು ನೀರು ಬಾಟಲ್ ಎಲ್ಲ ಕೊಡಬೇಕು ಅಂತ ಯೋಚನೆ ಮಾಡಿದ್ದೀನಿ. ನೋಡೋಣ ಯಾವ ರೀತಿ ಹೋಗುತ್ತಂತ. ಇದು ಫಸ್ಟ್ ಡೇ ಅಲ್ವಾ, ನನಗೆ ಯಾವ ರೀತಿ ತಗೊಂಡೋಗಿ ಯಾರನ್ನ ಹೆಂಗೆ ಅಪ್ರೋಚ್ ಮಾಡೋದು ಅಂತಲೇ ಗೊತ್ತಿಲ್ಲ. ತುಂಬ ಬ್ಲ್ಯಾಂಕ್ ಆಗಿದ್ದೆ. ಅಂದರೆ ನಾನು ಮಾಡಿದ್ದು ಕ್ವಾಂಟಿಟಿ 5 ಮೆಂಬರ್ಸಿಗೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ, 9 ಮೆಂಬರ್ಸಿಗೆ ಆಗಿತ್ತು. ಈಗ ಈ 9 ಮೆಂಬರ್ಸ್ ಯಾರು ಅಂತ ತುಂಬ ಕ್ಯೂರಿಯಸ್ ಆಗಿದೆ. ಆಮೇಲೆ ದೊಡ್ಡವ್ರು ಹೇಳ್ತಾರಲ್ಲ, ತಿನ್ನೋ ಅಂತ ಪ್ರತಿ ಅಕ್ಕಿ ಕಾಳು ಮೇಲೇನೂ ತಿನ್ನೋರ ಹೆಸರು ಬರ್ದಿರುತ್ತೆ ಅಂತ. ಅವ್ರು ಯಾರು ಅಂತ ಹುಡ್ಕೊಂಡು ಹೋಗೋದೇ ಇವತ್ತಿನ ಕೆಲಸ. ನಾವು ಹೋಗೋಣ ಅನ್ನೋ ಟೈಮಲ್ಲಿ ನಮ್ಮ ಪಾಪು ಆಲ್ರೆಡಿ ಪರ್ಕೆ ತೊಗೊಂಡು ಕುಡ್ಸ್ಕೊಂಡು ಬರ್ತಾಯಿದ್ದ. ನಮ್ಮಮ್ಮ ಹೆಂಗೋ ಡಿಸ್ಟ್ರ್ಯಾಕ್ಟ್ ಮಾಡಿ ಕರ್ಕೊಂಡು ಹೋದ್ರು ಅವನ್ನ. ಅವ್ನು ಕಣ್ ತಪ್ಪಿಸಿ ಹೋಗೋದೇ ಒಂದು ದೊಡ್ಡ ಕೆಲಸ. ನಂಗೇನೋ ಗೊತ್ತಿಲ್ಲ, ಹೋಗ್ತಾ ಹೋಗ್ತಾ ತುಂಬ ಹುಡುಕ್ತಾ ಇದ್ವಿ, ಯಾರೂ ಸಿಕ್ಕಲಿಲ್ಲ. ಬಟ್ ಫಸ್ಟು ನಮ್ಮ ಮನೆಯವರು ಸ್ಪಾಟ್ ಮಾಡಿದ್ದು. ಅಂದರೆ ನಾನು ಅಂದ್ಕೊಳ್ತಿದ್ದೆ ಯಾರಾದರೂ ಅಜ್ಜಿ ಸಿಕ್ಕಿದ್ರೆ ಕೊಟ್ಟರೆ ಚೆನ್ನಾಗಿರುತ್ತೆ ಫಸ್ಟು ಅಂತ. ಅದೇನೋ ನಂಗೆ ಗೊತ್ತಿಲ್ಲ, ಅಜ್ಜಿಗಳಂದರೆ ಇಷ್ಟ ನನಗೆ. ಹಂಗೆ ಕರೆಕ್ಟಾಗಿ ನಮ್ಮ ಮನೆಯವರು ಫಸ್ಟ್ ಯಾರೋ ಒಬ್ಬ ಅಜ್ಜಿನ ಐಡೆಂಟಿಫೈ ಮಾಡಿಬಿಟ್ರು. ಆ ಅಜ್ಜಿಗೆ ಫಸ್ಟು ಕೊಟ್ಟಿದ್ದಾಗ ನಂಗೆ ಸಖತ್ ಖುಷಿ ಆಗೋಯ್ತು, ಏನೋ ಬ್ಲೆಸ್ ಮಾಡಿದ ಥರ. ಆಮೇಲೆ ಫಸ್ಟು ಕೊಟ್ಬಿಟ್ಟು ಹೋದ್ಮೇಲೆ ಹುಡುಕ್ತಾ ಇದೀವಿ, ಹುಡುಕ್ತಾ ಇದೀವಿ, ಸಿಕ್ಕೇ ಇಲ್ಲ ಯಾರೂನು. ನಾವೇನು ಅಂದ್ಕೊಂಡ್ವಿ, ಯಾರಿಗಂದ್ರೆ ಅವ್ರಿಗೆ ಕೊಡೋದಕ್ಕಾಗಲ್ಲ ಅಲ್ವಾ, ಈಗ ಸ್ಟ್ರೈಟ್ ಫಾರ್ವರ್ಡಾಗಿ ಯಾರ ಹತ್ರ ಆದರೂ ಹೋಗ್ಬಿಟ್ಟು ಊಟ ಕೊಡ್ತೀವಿ ತಗೊಳ್ತೀರಾ ಅಂತ ಹೆಂಗೆ ಕೇಳೋದು ನಮಗೂ ಗೊತ್ತಿಲ್ಲ. ನಾವು ಆ ಥರ ಯಾರನ್ನೂ ಅಪ್ರೋಚು ಮಾಡಿರಲಿಲ್ಲ. ಸೊ ನೀಡಿಯಾಗಿ ಯಾರು ಕಾಣಿಸ್ತಾರೋ ಅವ್ರಿಗೆ ಕೊಡಬೇಕು ಅಂತ ಹೇಳಿ ಹುಡುಕ್ತಾ ಇದ್ವಿ ನಾವು. ಯಾರಾದರೂ ಕೊಟ್ಟಾಗ ಮುಖದ ಮೇಲೆ ಬೇಡ ಅಂತ ಹೇಳ್ಬಿಟ್ರೆ ಒಂಥರ ಅನಿಸುತ್ತಲ್ವ, ಸೊ ಅದಕ್ಕೋಸ್ಕರ. ಆಮೇಲೆ ಹುಡುಕ್ತಾ ಹುಡುಕ್ತಾ ನಮಗೆ ಮತ್ತೆ ಅಜ್ಜಿಗಳೇ ಸಿಕ್ಕಿದ್ರು. ನಂಗೆ ಆಮೇಲೆ ಅನ್ನಿಸ್ತು, ಓಕೆ ಸಿಗ್ತಾರೆ, ಹುಡುಕ್ತಾ ಹೋಗೋಣ ಅಂತ ಹೇಳಿ.
4 ಜನ ಕೊಟ್ವಿ, ಇನ್ನ 5 ಜನದ್ದು ಬಾಕಿ ಇದೆ. ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ಹುಡ್ಕೊಂಡು ಹೋಗ್ತಾ ಇದ್ದೀವಿ.
ಆಲ್ಮೋಸ್ಟು 1.5 ಅವರ್ ಹುಡುಕಿದ್ದೀವಿ. ಅದು 4 ಜನ ಸಿಕ್ಕಿದ್ಮೇಲೆ ಇನ್ನು 5 ಪಾಕೆಟ್ಸ್ ಹಾಗೇ ಇತ್ತು, ಯಾರೂ ಸಿಕ್ಕೇ ಇಲ್ಲ. ಹುಡುಕಿ ಹುಡುಕಿ ಸಾಕಾಯಿತು. ನಾವು 3ರಿಂದ 4 ಊರು ಅಂದರೆ ಸ್ಟಾಪ್ ಬೈ ಸ್ಟಾಪು ಕೂಡ ಹೋಗ್ಬಿಟ್ಟು ಬಂದ್ವಿ, ಯಾರೂ ಕಾಣಿಸ್ಲಿಲ್ಲ ನಮಗೆ. ಅದಾದಮೇಲೆ ಒಂದು ಬೇಕ್ರಿ ಹತ್ರ ಒಂದು ಅಜ್ಜಿ ಕೂತ್ಕೊಂಡಿದ್ರು. ತುಂಬ ಒಂಥರ ಮಾನಸಿಕವಾಗಿ ಅಸ್ವಸ್ಥರಾಗಿದ್ರು ಅನಿಸುತ್ತೆ.
ಹಿಡ್ದಿದ್ರೆ ಪೊಲೀಸು ಅಷ್ಟೇ.
ಅವರೊಬ್ಬರು ಸಿಕ್ಕಿದ್ರು, ಅವ್ರಿಗೆ ಕೊಟ್ಬಿಟ್ಟು ಮುಂದಕ್ಕೆ ಬಂದ್ವಿ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಸಿಗ್ನಲಲ್ಲಿ ಪೊಲೀಸೆಲ್ಲ ನಿಂತಿದ್ರು, ಅದಕ್ಕೆ ಸೇಫ್ಟಿಗೆ ಹೆಲ್ಮೆಟ್ ಹಾಕ್ಕೊಂಡ್ವಿ.
9 ತಂದಿದ್ದೆ ಫ್ರೆಂಡ್ಸ್, ಅದರಲ್ಲಿ 5 ಕೊಟ್ವಾ, ಇನ್ನ 4 ಇದೆ, ಯಾರು ಸಿಗ್ತಾನೆ ಇಲ್ಲ. ತುಂಬಾ ಹೊತ್ತಿಂದ ಹುಡುಕ್ತಾ ಇದೀವಿ. ಇಲ್ಲಿ ನೋಡಿ, ಇನ್ನ 4 ಇದೆ. ನಮ್ಮ ಮನೆಯವರು ಅಲ್ಲಿ ಇಲ್ಲಿ ಇಲ್ಲಿ ಎಲ್ಲಿ ರೌಂಡ್ ಹೊಡಿತಿದ್ದಾರೆ. ಬನ್ನಿ ನೋಡೋಣ ಇದು 4 ಖಾಲಿ ಆಗತ್ತಾ ಅಂತ ಹುಡ್ಕಣ. ಎಲ್ಲ ಖಾಲಿ ಆಯ್ತು. ಫುಲ್ ಖುಷಿ ಆಗ್ತಿದೆ. ನಾನ್ ಫಸ್ಟ್ ಟೈಮ್ ಈ ತರ ಮಾಡ್ತಿರೋದು. ನನಗೆ ಪ್ರಸಾದ ಕೊಡೋದಕ್ಕಿಂತ ಇದೇ ತುಂಬಾ ಖುಷಿ ಖುಷಿ ಅನ್ನಿಸ್ತು. ಆಲ್ಮೋಸ್ಟ್ ಎಲ್ಲ ವಯಸ್ಸಾದವರೇ ಸಿಕ್ಕಿದ್ರು ಅಂತ ಹ್ಯಾಪಿಯಾಗಿ ಫೀಲ್ ಮಾಡಿದ್ರು. ಅವ್ರ ನಗು ನೋಡ್ಬಿಟ್ಟು ನಂಗೂ ಫುಲ್ ಖುಷಿ ಆಗೋಯ್ತು. ಏ ಚೆನ್ನಾಗಿದೆ ಇದೊಂಥರ.
ಇನ್ನು ಊಟ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿ ಮನೆಗೆ ಬರೋಷ್ಟೊತ್ತಿಗೆ ಆಲ್ಮೋಸ್ಟು 2 ಅವರ್ ಮೇಲೆ ಆಗೋಗ್ಬಿಟ್ಟಿತ್ತು. ಆಮೇಲೆ ಮನೆಗೆ ಬರೋವಾಗ ಯೋಚನೆ ಮಾಡ್ಕೋತಾ ಬಂದ್ವಿ, ನಾವು ಕೊಟ್ಟಿದ್ದು ಎಲ್ಲ 9 ಜನನೂ ಹೆಂಗಸ್ರೇ ಆಗಿದ್ದರು ಮತ್ತು ವಯಸ್ಸಾಗಿರೋರೇ ಆಗಿದ್ದರು. ಅದೊಂಥರ ಕೋಇನ್ಸಿಡೆನ್ಸ್ ಅಂತ ಅನಿಸುತ್ತೆ. ಬಟ್ ಎಲ್ಲರಿಗೂ ತುಂಬ ವಯಸ್ಸಾಗಿತ್ತು. ಆಮೇಲೆ ಸುಮಾರು ಜನ ಯಾರೂ ಇಲ್ಲ, ಪಾಪ ಬೀದಿಲಿದ್ದಾರೆ. ಆಮೇಲೆ ಕೈಯೆಲ್ಲ ಫುಲ್ಲು ಶಿವ್ರಿಂಗು. ಆಮೇಲೆ ತುಂಬ ದಿವಸದಿಂದ ಅವ್ರಿಗೆ ಯಾರೂ ನೋಡ್ಕೊಳ್ಳೋಕೆ ಇಲ್ಲ ಥರ ಇದ್ದರು. ಒಂಥರ ಮನಸ್ಸೆಲ್ಲ ತುಂಬ ಬೇಜಾರಾಗೋಯ್ತು. ಅವರು ಒಂಥರ ನಿಷ್ಕಲ್ಮಶವಾಗಿ ನಗ್ಗಿದ್ರಲ್ವ, ಅದೊಂಥರ ನನಗೆ ಮನಸ್ಸಿಗೆ ತಟ್ಟುಬಿಡ್ತು.
ಎಲ್ಲಿ ತಲೆ ಹುಷಾರು, ಕಡ್ಡಿ ಚುಚ್ಚುತ್ತೆ, ಕಡ್ಡಿ ಚುಚ್ಚುತ್ತೆ.
ಒಂಥರ ಬ್ಲೆಸ್ಸಿಂಗ್ಸ್ ಥರ ಫೀಲ್ ಆಯಿತು.
ಅಯ್ಯೋ ದೇವ್ರೇ,
ಏನೋ ಒಂಥರ ಉತ್ತೇಜನ ಕೊಡ್ತು ನನಗೆ. ನೆಕ್ಸ್ಟ್ ಟೈಮ್ ನಾನು ಮಾಡೋದು ಕರೆಕ್ಟಾಗಿದೆ, ನೆಕ್ಸ್ಟ್ ಟೈಮ್ ಇನ್ನೂ ಜಾಸ್ತಿ ಮಾಡಬೇಕು ಅಂತ ಅನ್ನಿಸ್ತು.
ಎಲ್ಲಿದೆ?
ಆತ್ಮತೃಪ್ತಿ ಥರ ಫೀಲ್ ಆಯಿತು. ಡೆಫಿನೆಟ್ಲಿ ಫ್ರೆಂಡ್ಸ್, ನೀವು ಕೂಡ ಅಷ್ಟೇ ಯಾರಿಗಾದ್ರೂ ಹೆಲ್ಪ್ ಮಾಡಿ ನೋಡಿ, ಆ ಫೀಲೇ ಬೇರೆ ಥರ ಇರುತ್ತೆ.
ಎಲ್ಲಿ ಕಾಣಿಸ್ತಾನೆ ಇಲ್ಲ. ಎಲ್ಲಿದೆ?
ಅಂದರೆ ಏನೋ ಒಂಥರ ಬ್ಲೆಸ್ಸಿಂಗ್ ಸಿಕ್ಕಿರೋ ಥರ ಫೀಲ್ ಆಗುತ್ತೆ.
ಎಲ್ಲಿ? ಅಮ್ಮ ಕಾಣಿಸ್ತಾ ಇಲ್ಲ.
ನಾನು ಇಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡುವಾಗ ಯಾರ್ದು ವೀಡಿಯೋ ಆಗಲಿ ಫೋಟೋ ಆಗಲಿ ಕ್ಯಾಪ್ಚರ್ ಮಾಡಲಿಲ್ಲ. ನನಗೆ ಆ ಥರ ಮಾಡೋದಕ್ಕೆ ಇಷ್ಟನೂ ಇರಲಿಲ್ಲ. ಯಾಕೆ ಅಂತ ಹೇಳಿದ್ರೆ, ನಾವು ಆತ್ಮತೃಪ್ತಿಯಿಂದ ಬೇರೆಯವ್ರಿಗೆ ಹೆಲ್ಪ್ ಮಾಡೋವಾಗ ಅವರು ಒಳ್ಳೆ ರೀತಿಯಿಂದನೇ ಸ್ವೀಕಾರ ಮಾಡಬೇಕು, ಅದು ತೋರ್ಕೆಗಾಗಿರಬಾರ್ದು ಅಂತ ಹೇಳಿ ನಾನು ಯಾರ್ದೂ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ.
ವಾವ್, ಏನು ಇಷ್ಟು ದೊಡ್ಡದಾಗಿದೆ. ಇನ್ನೊಂದಿದೆಯಲ್ಲ
ಇನ್ನು ನಮ್ಮ ತೋಟದಲ್ಲಿ ಚೇಪೆಕಾಯಿ ಬಿಡ್ತಿದೆ ಅಲ್ವಾ, ತುಂಬ ಮೇಲೆ ಒಂದು 2 ಹಣ್ಣು ಬಿಟ್ಟಿತ್ತು.
ಕೊಡು, ಪಪಾಯ ಕಿತ್ತು.
ಅದು ಸುಮಾರು ದಿವಸದಿಂದ ಕಿತ್ತದೆ ಹಾಗೆ ಬಿಟ್ಟಿದ್ವಿ.
ಎಲ್ಲಿ ಏನು ಬರ್ಡ್ ಕಚ್ಚಿದ್ಯಾ?
ಅದು ನೋಡಿದ್ರೆ ಎಷ್ಟು ದಪ್ಪ ಆಗಿದೆ ಅಂದರೆ ಆಲ್ಮೋಸ್ಟ್ ಒಂದೇ 1/4 kg ಬರುತ್ತೆ, ಅಷ್ಟು ದಪ್ಪ ಆಗಿತ್ತು.
ಅದ್ ನೀನ್ ಅಲ್ಲಿ ಕಿತ್ತಾ ಇದಲ್ಲ, ಆಗ ಅದು ಬಿದ್ದಿರುತ್ತೆ.
ಚಿನ್ನು ಚೇರ್ ಹಾಕ್ಕೊಂಡು ಮೇಲೆ ಹತ್ಬಿಟ್ಟು ಕಿತ್ಕೊಟ್ರು. ಸಖತ್ ಎಮ್ಮೆ ಆಗಿತ್ತು. ನಾನು ನಮ್ಮ ಮನೆಯವರೇ ಆ ಒಂದು ಹಣ್ಣನ್ನ ತಿಂದಿದ್ದೀವಿ.
ಫುಲ್ ಖುಷಿ.
ಸಖತ್ತಾಗಿತ್ತು ಅದ್ರ ಕಾಂಡ ಮಾತ್ರ. ಅಮ್ಮ ಒಂದು ಸಣ್ಣದಿತ್ತಲ್ಲ ಚೇಪೆಕಾಯಿ, ಅದನ್ನು ತಿಂದರು. ಅದು ಯಾವುದೋ ಪಕ್ಷಿ ಏನೋ ತಿಂದಿದೆ ಅನಿಸುತ್ತೆ. ತುಂಬ ಟೇಸ್ಟಿಯಾಗಿತ್ತು ಮಾತ್ರ. ಇನ್ನೂ ತಿಂದ್ಬಿಟ್ಟು ಆಫೀಸ್ ಕೆಲಸ ಮಾಡೋದಕ್ಕೆ ಹೋಗ್ಬಿಟ್ವಿ. ಸುಮಾರು ವರ್ಷಗಳಿಂದ ನಾನು ಅಂದ್ಕೊಂಡಿದ್ದ ಕನಸು ಇವತ್ತು ಸಣ್ಣ ಸ್ಟೆಪ್ಪಿಂದ ಸ್ಟಾರ್ಟ್ ಮಾಡಿದ್ದೀನಿ. ಯಾವಾಗಲೂ ಅಷ್ಟೇ ಯಾರಿಗಾದ್ರೂ ಹೆಲ್ಪ್ ಮಾಡಬೇಕು ಅಂತ ನಾನು ಯಾವಾಗಲೂ ಅಂದ್ಕೊಳ್ತಾನೆ ಇದ್ದೆ. ಈ ರೀತಿ ಅನ್ನದಾನ ಮಾಡೋದಂದರೆ ನಂಗೆ ತುಂಬ ಅಂದರೆ ತುಂಬಾ ಇಷ್ಟ. ದೇವಸ್ಥಾನಗಳಲ್ಲಿ ಪ್ರಸಾದದ ಮೂಲಕ ಕೊಡ್ತಿದ್ದೆ. ಬಟ್ ನೀಡಿರೋ ಅಂಥವ್ರು ದೇವಸ್ಥಾನಕ್ಕೆ ಬರೋ ಅಂಥ ಶಕ್ತಿ ಕೂಡ ಇರಲ್ಲ. ಅಂಥವ್ರಿಗೆ ನಾವು ಊಟನ ರೀಚ್ ಮಾಡಿಸ್ಬೇಕು ಅನ್ನೋ ಅಂಥ ಆಸೆ ನಂಗೆ ತುಂಬಾ ಇತ್ತು.
ಸೂಪರ್ ಆಗಿದೆ ಅಲ್ಲ ಬೇಬಿ?
ಸೊ ಇವತ್ತು ಅದ್ರ ಫಸ್ಟ್ ಸ್ಟೆಪ್ಪು ಅಂದರೆ ಮೊದಲನೇ ಹೆಜ್ಜೆನ ಶುರು ಮಾಡಿದ್ದೀನಿ. ಅದು ಸಣ್ಣದಾಗಿ, ಇದು ದೊಡ್ಡದಾಗಿ ನಾನು ಸಾವಿರಾರು ಜನಕ್ಕೆ ಊಟ ಕೊಡೋ ಅಂಥ ಪೊಸಿಷನ್ಗೆ ನಾನು ಬರಬೇಕು, ಆ ಶಕ್ತಿ ದೇವ್ರು ಕೊಡಬೇಕು ಅಂತ ನಾನು ಅಂದ್ಕೊಳ್ತಿದ್ದೀನಿ. ಡೆಫಿನೆಟ್ಲಿ ದೇವರು ನಮ್ಮೆಲ್ಲರಿಗೂ ಯಾರಿಗಾದ್ರೂ ಒಬ್ರಿಗೆ ಸಹಾಯ ಮಾಡೋ ಅಂಥ ಶಕ್ತಿ ಕೊಟ್ಟೇ ಕೊಟ್ಟಿರ್ತಾನೆ. ಬಟ್ ಅದನ್ನು ನಾವು ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಿರ್ತೀವಷ್ಟೇ. ಅದಕ್ಕಂತ ಒಂದು ಒಳ್ಳೆ ಸಮಯ ಬರೋದೇ ಇಲ್ಲ. ನಾವು ಆ ಸಮಯನ ಕ್ರಿಯೇಟ್ ಮಾಡ್ಕೊಳ್ಬೇಕು.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗು. ಈ ವಿಡಿಯೋನ ನಾನು ಮಾಡ್ತಿರೋ ಉದ್ದೇಶ ಏನು ಅಂತ ಹೇಳಿದ್ರೆ, ಇದರಿಂದ 4 ಜನ ಇನ್ಸ್ಪೈರ್ ಆಗಿ ಅವರು ಇನ್ನು 4 ಜನಕ್ಕೆ ಸಹಾಯ ಮಾಡಿ ಆ ಸಹಾಯ ಹಸ್ತನ ನೀಡಲಿ ಅಂತ ಹೇಳಿ ಈ ವಿಡಿಯೋನ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ನಾನೇನಾದ್ರು ತಪ್ಪು ಮಾಡಿದರೆ ಇದು ಫಸ್ಟ್ ಟೈಮು, ದಯವಿಟ್ಟು ಕ್ಷಮಿಸಿ. ನಿಮ್ಮ ಒಪಿನಿಯನ್ನ ಮುಕ್ತವಾಗಿ ನನಗೆ ಹೇಳಿ, ನೆಕ್ಸ್ಟ್ ಟೈಮ್ ನಾನು ಕರೆಕ್ಟ್ ಮಾಡ್ಕೊಳ್ತೀನಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you for watching. Will catch you in next vlog.